ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್. ಸರ್, ಕಂಟೆಂಟ್ ಚೆನ್ನಾಗಿದೆ, ಪ್ಲಸ್ ಸೀನ್ರಿ ಚೆನ್ನಾಗಿದೆ, ಮ್ಯೂಸಿಕ್
ಚೆನ್ನಾಗಿದೆ. ಚೆನ್ನಾಗಿದೆ. ಅದೇ ಪ್ರಕೃತಿ, ಬೆಟ್ಟ ಗುಡ್ಡ, ಅಪ್ಪು ಅವ್ರು ಇಲ್ವಲ್ಲ, ಅವರ ಕುಟುಂಬ ವರ್ಗ ಆ ಸ್ಥಾನದಲ್ಲಿ ಯಾರೇ ಬಂದರೂ ನೋಡಬೇಕು ಅನ್ನುವ ಆ ಥರ ಚೆನ್ನಾಗಿದೆ ಪಿಕ್ಚರ್. ಮಲೆನಾಡು ಚೆನ್ನಾಗಿದೆ.
ಸರ್, ಡೈರೆಕ್ಷನ್ ಚೆನ್ನಾಗಿದೆ ಮತ್ತು ಷಣ್ಮುಖ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಎಲ್ಲ ಓವರ್ ಆಲ್ ಎಲ್ಲ ಮೂವಿ ಸೂಪರ್ ಆಗಿದೆ ಸರ್. ಎಲ್ಲ ಲೊಕೇಶನ್ಸು ಇದೆಲ್ಲ ಭಾಳ ಚೆನ್ನಾಗಿದೆ. ಸ್ಟೋರಿ ಭಾಳ ಚೆನ್ನಾಗಿದೆ. ನೆಕ್ಸ್ಟ್ ಪಾರ್ಟ್ ಬೇರೆ ಇದೆ. ಅದಕ್ಕೆ ಸಖತ್ ಟ್ವಿಸ್ಟ್ ಇದೆ ಅಲ್ಲ, ಕ್ಲೈಮ್ಯಾಕ್ಸಲ್ಲಿ ಸಖತ್ ಟ್ವಿಸ್ಟ್ ಇದೆ, ಚೆನ್ನಾಗಿದೆ.
ಇಂಥ ಸಿನಿಮಾ ಮಾಡ್ಬೇಕಾದ್ರೆ ದೊಡ್ಡ ಮನೆಯವ್ರು ಬರ್ಬೇಕು ಸರ್. ಒಳ್ಳೆ ಫ್ಯಾಮ್ಲಿ ಕುಂತು ನೋಡೋಂಥ ಸಿನಿಮಾ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ರು ಸರ್ ಷಣ್ಮುಖ ಸರ್ ಅವರು. ಎಲ್ಲ ಫ್ಯಾಮ್ಲಿ ಕುಂತು ಬಂದು ನೋಡೋಂಥ ಸಿನಿಮಾ ಸರ್.
ಚೆನ್ನಾಗಿದೆ. ಸೆಕೆಂಡ್ ಪಾರ್ಟ್ ನೋಡಿದ್ರೆ ಅರ್ಥ ಆಗುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಒಂದು ಸ್ವಲ್ಪ ಟ್ವಿಸ್ಟ್ ಇದೆ.
ಸೂಪರ್ ಆಗಿತ್ತು. ಅಮ್ಮ ಮಗನ ಪಾತ್ರ ಅಂತೂ ಸೂಪರ್ ಆಗೈತೆ. ಆ ಹಳ್ಳಿ ವಾತಾವರಣನೂ ಚೆನ್ನಾಗೈತೆ.
ಲಾಸ್ಟಲ್ಲಿ ಟ್ವಿಸ್ಟ್ ಮಾತ್ರ ಫುಲ್ ಚೆನ್ನಾಗಿದೆ.
ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್. ಪ್ಲೇಸ್ ಎಲ್ಲ ಚೆನ್ನಾಗಿತ್ತು.
ತಾಯಿ ಮಗನ ಮಾತ್ರ ಚೆನ್ನಾಗಿದೆ. ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಸ್ಟೋರಿ ಚೆನ್ನಾಗಿದೆ ಸರ್. ಸರ್ ನೋಡ್ಬೋದು.
ಅದಲ್ಲೇ ಮಲೆನಾಡು ಏರಿಯಾ ಎಲ್ಲ ಚೆನ್ನಾಗೆಲ್ಲ ನೀಟಾಗಿ ಚೆನ್ನಾಗಿ ತೋರಿಸಿದ್ರು.
ಹಳ್ಳಿಯಲ್ಲಿ ಅವಿದ್ಯಾವಂತರು ಇರ್ತಾರಲ್ವಾ, ಅವರಿಗೆ ಸಿಟಿಯಿಂದ ಬಂದು ಅವರು ಏನು ಅಂತ ತಿಳಿಸ್ಕೊಡ್ತಾರಲ್ವಾ, ಅದ್ರ ಬಗ್ಗೆ ತುಂಬ ಇಷ್ಟ ಆಯಿತು. ಬಟ್ ಹೀರೋ ಪಾರ್ಟ್ ತುಂಬ ಇಷ್ಟ ಆಯಿತು. ನನಗಿಷ್ಟ ಆಗಿದ್ದು ಹೀರೋ ಪಾರ್ಟ್ ತುಂಬ ಇಷ್ಟ ಆಯಿತು.
ಎಲ್ಲರೂ ಅಭಿನಯ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇವರು ನಾವೇನೋ ದೊಡ್ಡ ಹೀರೋ ಅಂತೇಳಿ ಡೂಪ್ ಗೀಪೆಲ್ಲ ಮಾಡಿಸಿ ಆ ಥರದ್ದು ಯಾವುದೂ ಇದ್ದಿರಲಿಲ್ಲ. ಅಂದರೆ ಸರಳವಾಗಿ ಮನುಷ್ಯ ನಿಜ ಜೀವನದಲ್ಲಿ ಯಾವ ರೀತಿ ಇರ್ತಾರೆ ಆ ರೀತಿನ ಕತೆ ತೊಗೊಂಡೋಗಿದ್ದಾರೆ. ಒಂದು ಸರಳವಾಗಿ ತೊಗೊಂಬಂದ್ಬಿಟ್ಟಿದ್ದಾರೆ. ಅದರಲ್ಲೂ ತಾಯಿ ಪಾತ್ರ ಮಾಡಿರೋಂಥವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಷಣ್ಮುಖ ಅವರಂತೂ ಎಕ್ಸಲೆಂಟು. ಮೊದಲೇ ಪಿಕ್ಚರ್ ಆದ್ರೂ ಅವರು ಆ ಊರಿನಲ್ಲಿ ಹುಟ್ಟಿ ಬೆಳೆದಿದ್ದಾರೆ, ಇಷ್ಟು ವರ್ಷ ಆಗಿದೆ ಅನ್ನೋ ಥರದಲ್ಲಿ ಆ ಒಂದು ಸನ್ನಿವೇಶಗಳೆಲ್ಲ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ಅದ್ಭುತವಾಗಿ ಬಂದಿದೆ ಕತೆ. ಎಕ್ಸಲೆಂಟಾಗಿ ಸಸ್ಪೆನ್ಸ್ ಮಾಡಿದ್ದಾರೆ ಸರ್. ಯಾವ RR movie, ಯಾವ ಇನ್ನೊಂದು ಪಿಕ್ಚರ್ ಇದೆಯಲ್ಲ, ಆ ಪಿಕ್ಚರ್ಗೂ ಏನು ಕಮ್ಮಿ ಇಲ್ಲ ಅನ್ನೋ ಥರದಲ್ಲಿ ಒಂದು ಥ್ರಿಲ್ಲಿಂಗ್ ಮಡಗಿದ್ದಾರೆ ಚಿತ್ರಕಥೆ. ಕರೆಕ್ಟಾಗಿ ಪಿಕ್ಚರ್ ಎಂಡ್ ಆಗೋ ಟೈಮ್ಗೆ ಸಸ್ಪೆನ್ಸ್ ಮಡಗಿದ್ದಾರೆ ನೋಡಿ. ನಮ್ಗೆ ಇನ್ನೊಂದ್ಸಲಿ ಈಗ ಪಿಕ್ಚರ್ ನೋಡಬೇಕು, ಇನ್ನೊಂದು ಪಿಕ್ಚರ್ ಬರೋದಕ್ಕೆ ಕಾಯಬೇಕು ಅಂತೇಳಿ ಮನುಷ್ಯರಿಗೆ ನಮಗೆ ಆಸೆಗಳು ಯೋಚನೆ ಮಾಡ್ತಾ ಇದ್ವಿ. ಆ ಮಟ್ಟಕ್ಕೆ ಬಂದಿದೆ ಕತೆ. ಎಲ್ಲರೂ
ಫಿಲಮ್ ಚೆನ್ನಾಗೈತೆ, ಒಳ್ಳೆ ಮೆಸೇಜ್ ಮೂವಿ, ಸ್ಟೋರಿ ಚೆನ್ನಾಗೈತೆ.
ಏನೇನು ಇಷ್ಟ ಆಯಿತು ಸರ್?
ಮೇಡಮ್ದು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹುಡುಗಿ ಅದು ಚೆನ್ನಾಗಿ ವೆಂಕಟಲಕ್ಷ್ಮಿ ಚೆನ್ನಾಗಿ ಮಾಡಿದ್ದಾರೆ. ಇದು ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಮೆಸೇಜ್ ಯಾವ್ದು ನಂಬೋಕೋದ್ದು, ಸ್ವಂತ ಮಕ್ಕಳನ್ನ ನಂಬೋದ್ರಿಂದ ಒಂದು ಮೆಸೇಜ್ ಐತೆ. ಇದನ್ನ ತಿಳ್ಕೊಂಡು ನೆಕ್ಸ್ಟ್ ನಾವು ಬಂದು ಪಿಕ್ಚರ್ ಯಾರು ನಂಬಬೇಕು, ಯಾರು ನಂಬಬೇಕು ಇಟ್ಕೊಂಡು ಒಂದು ಮೆಸೇಜ್ ಇಟ್ಕೊಂಡು ಫಿಲಮ್ ಮಾಡಬೇಕು.
ಸರ್, ಸಿನಿಮಾ ಚೆನ್ನಾಗಿದೆ. ಅಣ್ಣವ್ರ ಮೊಮ್ಮಗ ಮತ್ತೆ ಇವರು ಶನು ಸರ್ ಬಂದ್ಬಿಟ್ಟು ಅಣ್ಣ ಅವ್ರ ಜೊತೆ ಇರ್ತಿದ್ರು. ಅವ್ರು ತುಂಬ ಜೊತೆಲೇ ಕಳೆದಿದ್ದಂತೆ. ಆದ್ರಿಂದ ಅವ್ರಿಗೆ ಎಲ್ಲ ಆ ಥರ ಆ್ಯಕ್ಟಿಂಗು ಮತ್ತು ಮಾತಾಡೋದು ಸ್ಪಷ್ಟವಾದ ಕನ್ನಡ. ನೀವು ಒಂದ್ಸಲಿ ನೋಡಿ, ಅವ್ರ ವಾಯ್ಸ್ ಕೇಳಿ, ತುಂಬ ಚೆನ್ನಾಗಿ ಬರ್ತಿದೆ. ಥಿಯೇಟ್ರಲ್ಲಿ ಕುತ್ಕೊಂಡಿದ್ದೀವಿ ಅಂತಾನೆ ಅನಿಸ್ಲಿಲ್ಲ. ಎಲ್ಲ ಮಲೆನಾಡು ವಾತಾವರಣ.
ಈ ಪಿಕ್ಚರಲ್ಲಿ ಎರಡು ಮೆಸೇಜ್ ಇದೆ. ಏನಪ್ಪ ಅಂತ ಅಂದರೆ, ಮಲೆನಾಡು ಜನ ತುಂಬ ನಂಬಿಕೆ ನಂಬ್ತಾರೆ ಅನ್ನೋದು ಒಂದು, ಮತ್ತು ಅಲ್ಲಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡ್ರೆ ಅದ್ರ ಬಗ್ಗೆ ಏನು ವಿಚಾರ ಇದೆ ಅಂತ ಅದು ಫಿಲಮೇ ನೋಡಿ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಸಸ್ಪೆನ್ಸ್ ಇದೆ, ನೆಕ್ಸ್ಟ್ ಪೇಜ್ ಕಾಯ್ತಾ ಇದ್ದೀವಿ.
ನಿಂಬಿಯ ಬನದ ಮಗ ಪೇಜ್ 1 ಇವತ್ತು ನೋಡಿದ್ವಿ. ನಾನು ನನ್ನ ಮಗ ಎಲ್ಲ ಬಂದಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಷಣ್ಮುಖ ಗೋವಿಂದರಾಜ್ ಅವರು ಮತ್ತು ಸಂಗೀತ ಮೇಡಮು ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬಂದಿದೆ. ನಾವು we are waiting for page 2. ಇಲ್ಲ, ಯಾರು ನೋಡಿದ್ರು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಅವರು ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ. ಅವರು ರಾಜ್ಕುಮಾರ್ ಅವರ ಮೊಮ್ಮಗ ಅಂದರೆ ಅವ್ರ ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಆಲ್ರೆಡಿ. ಸೊ ಅದ್ರ ಬಗ್ಗೆ ನಾವು ಒಂದು ಮಾತು ಹೇಳಕ್ಕೆ ಆಗೋದಿಲ್ಲ. ತುಂಬ ಚೆನ್ನಾಗಿದೆ. ಮಲೆನಾಡು ಇದೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸ್ವಾಗತ ಸುಸ್ವಾಗತ.
10 ನಿಮಿಷದಿಂದ ನಿಂತಿದ್ದೀನಿ ಇಲ್ಲಿ, ಸಾಕ್ಷಿ ಇವರೇ ಇದ್ದಾರೆ.
ಕನ್ನಡ ಸಿನಿಮಾ ನೋಡಿ ಬೆಳೆಸಿ. ನಮಸ್ಕಾರ.
ನಿಂಬಿಯ ಬನದ ಮ್ಯಾಗ ಮೂವಿ ಟೀಮ್ಗೆ ಸಪೋರ್ಟ್ ಮಾಡೋಕ್ಕೆ ನಾನು ತುಮಕೂರಿನಿಂದ ಬಂದಿದ್ದೀನಿ. ದೊಡ್ಡ ಮನೆ ಕುಡಿ ಷಣ್ಮುಖರವರು ಇವತ್ತು ನಾಯಕನಾಗಿ ನಿಂಬಿಯ ಬನದ ಮ್ಯಾಗ ಚಿತ್ರದ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇಡೀ ಕರ್ನಾಟಕದ ಜನತೆ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಷಣ್ಮುಖ ಅವ್ರ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು, ಮತ್ತು ಟೀಮ್ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಸ್ಟೋರಿ ತುಂಬ ಚೆನ್ನಾಗಿದೆ, ಲೊಕೇಶನ್ ಎಲ್ಲ ಚೆನ್ನಾಗಿದೆ. ದೇವರವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಕೊಡಲಿ. ಡಾಕ್ಟರ್ ರಾಜಣ್ಣನವರ ಯಶಸ್ಸನ್ನು ಅವರು ಇನ್ನೂ ಹೆಚ್ಚು ಹೆಚ್ಚು ಮುಂದುವರ್ಸ್ಕೊಂಡು ಹೋಗೋಂತಾಗಲಿ. ಅವರಿಂದ ರಾಜಣ್ಣನ ವಂಶಕ್ಕೆ ಕೀರ್ತಿ ಎಲ್ಲ ಸಿಗಲಿ. ಒಂದು ಒಳ್ಳೆ ಸ್ಟೋರಿ ಇದೆ. ಲಾಸ್ಟಲ್ಲಂತೂ ಕ್ಲೈಮ್ಯಾಕ್ಸಲ್ಲಿ ಏನಂತಾನೆ ಗೊತ್ತಾಗಲ್ಲ. ಅದರಲ್ಲಂತೂ ಸಂಗೀತ ಮೇಡಮ್ ಕನ್ಫ್ಯೂಷನ್ ಆಗ್ತಾರೆ.